ಮಗ್ಲೇ, ಹೊಡಿ ಹೊಡಿ ಎದುಳ್ಸು.
ಅಯ್ಯೋ, ಅಪ್ಪುಗೆ ಖುಷಿಯಾಗ ಅಂತ ಒಂದೆರಡು ಗಿಫ್ಟ್ ತೊಗೊಬಂದಿದ್ದೀವಿ ಗೈಸ್. ಅವನಿಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು ನನಗೆ. ಹೆಂಗೆ ಅಪ್ಪು ಗಿಫ್ಟು? ದೊಡ್ಡ ಗಿಫ್ಟು ಅಪ್ಪುಗೆ.
ಕ್ಲಾಪ್ ಮಾಡು ಮಗ್ಲೇ, ಕ್ಲಾಪ್ ಮಾಡು ಅಣ್ಣನ್ಗೆ.
ಓ ಬ್ಯಾಗಾ? ಯಾಕೆ ಬ್ಯಾಗ್ ತರ್ಸಿದ್ರಿ ಇಷ್ಟು ದೊಡ್ಡ ಬ್ಯಾಗು? ಚಿನ್ನ ಈ ಕಡೆ ಬಾ. Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಜನ ವಿಶೇಷನ ಕಳಿಸಿದ್ದೀರಾ, thank you so much. ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಸೊ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸೊ ಯಾವಾಗಲೂ ಇದೇ ರೀತಿ ನಿಮ್ಮ ಸಪೋರ್ಟ್ ಬೇಕು ನಮಗೆ. ಇವತ್ತು ಅಪ್ಪು ಬರ್ಡೇ ಗೈಸ್, ಹಾಗಾಗಿ ಸ್ಮಾಲ್ ಆ್ಯಂಡ್ ಸಿಂಪಲಾಗಿ ಸ್ಟುಡಿಯೋದಲ್ಲೇ ಡೆಕೋರೇಷನ್ ಮಾಡಿಸಿದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ಆಚೆ ಎಲ್ಲ ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿ ಸ್ಟುಡಿಯೋದಲ್ಲೇ ಡೆಕೋರೇಷನ್ ಮಾಡಿಸಿದ್ದೀನಿ. ಇವಾಗ ಅಪ್ಪು ಮತ್ತು ಎಲ್ಲರೂ ಕೇಕ್ ತರಕ್ಕೆ ಹೋಗೋರೆ. ಅಪ್ಪುಗೆ ಯಾವ ಸರ್ಪ್ರೈಸ್ ಕೊಟ್ರು ಅದಾಗೋದಿಲ್ಲ, ಅವ್ರ ಜೊತೆನೇ ಅವನು ಕೇಕ್ನ ತರಕ್ಕೆ ಹೋಗೋನು. ಅವ್ನ ಬರ್ತಡೇಗೆ ಅವನೇ ಕೇಕ್ ಕಟ್ ಮಾಡೋಕ್ಕೆ. ನಮ್ಮ ಜೊತೆ ನಮ್ಮ ಚೋಟು ಇದ್ದಾರೆ. ಚಿನಿಮಾ ಹಾಯ್ ಮಾಡು. ಹಾಯ್ ಮುದ್ದು ಬಂಗಾರಿ, ಇಲ್ಲಿ ಹಾಯ್ ಮಾಡು, ಇಲ್ಲಿ ಹಾಯ್ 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 ಮಾಡು. ಹಾಯ್ ಮಾಡಬೇಕು ಚಿನಿ, ಹಾಯ್ ಅನ್ನು, ಹಿಂಗನ್ನು ಹಾಯ್. ಸಿರಿ, ಅಲ್ಲಿ ಸಿರಿ, ಎಲ್ಲರೂ ನೋಡ್ತವ್ರು, ನೀನು ನಾಯಿ ಮಾಡು ಮಗಳೇ. ಚೋಟು ಆಡೋದ್ರಲ್ಲಿ ಬಿಸಿ ಆಗ್ಬಿಟ್ಟವಳೆ. ಹಾಯ್ ಮಾಡಬೇಕು, ಇಲ್ಲ ಬ್ಯಾಡ್ ಗರ್ಲ್ ಅಂತಾರೆ. ಹಾಂ, ಸ್ಟಿಕ್ಕರ್ ಹಾಕೋತಾ ಇದೆಯಾ? ಹಾಂ, ಓಕೆ, ಎಂಜಾಯ್. ಸೊ ನಮ್ಮ ತ್ರಿವೇಣಿ ಪಾಪು ಗೈಸ್ ನೋಡಿರ್ತೀರ ಲಾಸ್ಟು ವಿಡಿಯೋದಲ್ಲಿ ಯಾವಾಗಾದ್ರೂ. ಓಕೆ, ಇವಾಗ ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗಬೇಕು. ಹೋಗೋಣ ಸಿರಿ, ಅಣ್ಣನ ಬರ್ಡೇ ಮಾಡೋಕ್ಕೆ. ಹ್ಯಾಪಿ ಬರ್ಡೇ ಮಾಡೋಣ ಅಣ್ಣಂದು. ಇವಾಗ ಮಾಧು ಅವ್ರಿಗೆ ವೆಯ್ಟಿಂಗು. ಮಾಧು ಅವ್ರು ಬಂದ ತಕ್ಷಣ ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಮಾಡಬೇಕು.
ಅವ್ರಮ್ಮ ಅಂತಲ್ಲ ಮಗ್ಲೇ, ಹೊಡಿ ಹೊಡಿ ಎದುಳ್ಸು.
ಅಯ್ಯೋ, ಹೇಳಿ ಹೇಳಿ ಇರ್ಲಿ ಹೇಳಿ.
ಏನಿಲ್ಲ.
Hello birthday boy Siri,
hi ಮಾಡ್ಬಿಡು ಮಗ್ಲೇ.
hi ದೊಡ್ಡಪ್ಪಾಯ್.
hi. ಅಯ್ಯೋ ಅಯ್ಯೋ ಅಯ್ಯೋ, ತಿನ್ನಲ್ಲ
ನಮ್ಮ ಅಪ್ಪು ಅವರ ಬರ್ತ್ಡೇ ಸೆಲೆಬ್ರೇಷನ್ ನಮ್ಮ ಸ್ಟುಡಿಯೋದಲ್ಲಿ.
ತಿನ್ನಲ್ಲ, ಬಾ ಮಗ ತೊಳ್ಕೊಡ್ತೀನಿ ಬಾ.
ಅಪ್ಪು ಹೇಗಿದೆ ಡೆಕೋರೇಷನ್? ಸಿಂಪಲ್ ಆಗಿ ತ್ರಿವೇಣಿ ಚೆನ್ನಾಗೈತಾನೆ?
ಹ್ಮ್ ಚೆನ್ನಾಗಿದೆ.
ಕೇಕ್ ತಗೊಬನ್ನಿ ನಿತಿನಣ್ಣ.
Bring the cake guys. Bye ಮಗ್ಲೇ,
ಹಲೋ ಮಾದೇವ್, ಬನ್ನಿ.
ಆಯ್ತು.
ತಗೋ.
ಅಷ್ಟೇ ನಿಮ್ಮದು, ಬನ್ನಿ.
ನಮ್ಮ ಅಪ್ಪುಗೆ ಖುಷಿಯಾಗ ಅಂತ ಒಂದೆರಡು ಗಿಫ್ಟ್ ತೊಗೊಬಂದಿದ್ದೀವಿ ಗೈಸ್. ಅವನಿಗೆ ತುಂಬ ಅಂದರೆ ತುಂಬ ಇಷ್ಟ ಆ ಗಿಫ್ಟು. ನನಗೆ, ಮಾಧುಗೆ, ಚಂದುಗೆ, ನಿತಿಗೆ ಅಷ್ಟೇ ಗೊತ್ತಿರೋದು. ಸೊ ಅವನಿಗೆ ಏನೋ ಒಂದು ಪ್ಲ್ಯಾನ್ ಇದೆ, ಮುಂದೆ ಒಂದು ಕೋಚಿಂಗ್ ಹಾಕಬೇಕು ಅಂತ, ಅದಕ್ಕೆ ಪರ್ಪಸ್ ಆಗಿ ತಗೊಂಡಿದ್ದೀವಿ. ನೋಡೋಣ ಅವನು ಎಷ್ಟು ಸರ್ಪ್ರೈಸ್ ಖುಷಿ ಪಡ್ತಾನೆ ಅಂತ ಹೇಳಿ. ಕೇಕ್ ಬಂತು ಚಂದು ಅವರೇ. ಸಿರಿ ಅಣ್ಣ ಕೇಕು ಅಲ್ಲಿ ತಾತ ಕರೀತಾ ಹೋಗು. ಹಾಯೇನು ತಾತ, ಹಾಯೇನು?
ಹಾಯ್.
ಅಳ್ಬಾರ್ದು ಸಿರಿ. ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ. ಅಪ್ಪು ಅವ್ರಿಗೊಂದು ಸರ್ಪ್ರೈಸ್ ಇದೆ ಗಾಯ್ಸ್. ಅಪ್ಪು
ಬಾವಾ.
ಹೆಂಗೆ ಅಪ್ಪು ಗಿಫ್ಟು? ದೊಡ್ಡ ಗಿಫ್ಟು ಅಪ್ಪುಗೆ.
ಗೊಂಬೆ.
ಗೊಂಬೆ.
Doll doll.
Appu ಪಪ್ಪ ನಿಂಗೋಸ್ಕರ ಗೊಂಬೆ ತರ್ಸೈತೆ ಬೆಂಗಳೂರಿಂದ. ಇಲ್ಲಿಡೋ ನಿತಿ. ಇವರಿಬ್ರು ಹುಡುಗರು ಹೋಗ್ಬಿಟ್ಟು ಕೇಕ್ನ ಮಾಡ್ಸಿರೋದು ಹುಡ್ಗನ್ಗೆ, ಆದ್ರೆ ಬಟರ್ಫ್ಲೈ ಹಾಕ್ಸ್ಕೊಂಡು ಹುಡ್ಗಿಗೆ ತಂದಂಗೆ ತಂದವ್ರೆ. ಏನೋ
ಅವ್ನಿಗೆ ಹಾಕ್ಬೇಡ ಅಂದು ಅವ್ನು ಹಾಕೊಂಡು.
ನೀವ್ ಹೇಳಿರ್ತೀರಿ, ಎಲ್ಲ ಮರ್ತ್ಕೊಂಡು ಗರ್ಲ್ ಫ್ರೆಂಡ್ ನೇಮ್ ಏನಾರು ಹೇಳಕ್ ಹೋಗಿ ಏನಾರು ಹಾಕ್ಸ್ಬಿಟ್ಟಿದ್ದೀರೇನೋ ಮೋಸ್ಟ್ಲಿ.
ಇಲ್ಲಿ ಗಿಫ್ಟು.
ಹಾ ಸಿರಿ ಹೇಳು ನೀನು ಅಣ್ಣಂಗೆ ಗಿಫ್ಟ್ ಏನಂತ ಅದು.
ಯಾರಿಗದು ಮಗ್ಳೇ?
ಅಪ್ಪು ಗೆಸ್ ಮಾಡೋಕ್ಕಾಗಲ್ತು.
ಅಣ್ಣ ಪೂಜಾ, ಪೂಜೆ ಯಾರಿಗದು ಕೇಳೋಣ.
ಫಸ್ಟ್ ಕೇಕ್ ಕಟಿಂಗ್ ಮಾಡ್ಬಿಡು. ಹಾ ಸಿರಿ ಯಾರಿಗದು? ಅಣ್ಣ. ಯಾವ ಅಣ್ಣಂಗೆ? ಅಪ್ಪು ಅಣ್ಣ ಅನು. ಅಪ್ಪು
ಅಪ್ಪು ಅನ್ಬಿಡು ಮಗ್ಳೇ, ಅಪ್ಪು ಅನ್ಬಿಡು.
ಹಾ ಹಾ happy
ಹಾ,
Happy birthday to
birthday to you. ಮಾಡಿ happy birthday to you, happy birthday to you Appu ಅಣ್ಣ.
clap ಮಾಡು ಮಗ್ಳು, ಕ್ಲಾಪ್ ಮಾಡು ಅಣ್ಣನ್ಗೆ.
ಹಾಂ.
ಪಪ್ಪಿ ಕೊಟ್ಬಿಡು ಅಣ್ಣಂಗೆ, ಮುತ್ತ ಕೊಟ್ಬಿಡು.
ಮುತ್ತ ಕೊಟ್ಬಿಡಪ್ಪ.
ಹಾ ಹಾ ಕಟ್ ಮಾಡು, ಪಪ್ಪು ಹಿಡ್ಕೊಳ್ಳುವೆ.
ಓಹೋ,
ಮಾಡಿ ಮಾಡಿ ಹಾಂ.
ಸಿರಿ ನಿನ್ ಬರ್ಡೇಗೆ ಬರ್ಲಿಲ್ಲ, ಈಗಲೇ ಬರ್ಡೇ ಸಿರಿ ನಿಂದು.
ಹ್ಞೂ.
ಎಲ್ಲವಾ ನಿಂಚಿಲಿ
ಪಾಪ ಚೆನ್ನಾಗಿ ನೋಡ್ತೈತೆ ನೋಡು.
ಏಯ್.
ಸಿರಿ
ಏನದು ಅಂತ ನೋಡ್ತಾ
ತಗೋ, ಸಿರಿ ತಿನ್ಸು, ಹಿಡ್ಕೋ,
ಇರ ಅಡ್ಡ.
ಅದು ಪಪ್ಪ ಮಾಡಿದ್ರೆ ಅಷ್ಟು ನೀಟಾಗಿ ಮಾಡಿಸ್.
ತಗೋ ಹಿಡು, ಹಿಡ್ಕೋ ಸಿರಿ ತಿನ್ಸು, ಹಿಡ್ಕೋ ಸಿರಿ ಸಿರಿ
ಒಂಚೂರು.
ಏನು
ಏಯ್,
ಅಲ್ಲೋಡು ಸಿರಿ, ಅಲ್ಲಿ ಅಮ್ಮನ ನಡು.
ಇಲ್ಲಿ ಅಲ್ಲಿ ಇಲ್ಲಿ
ಆ ಮಾಡು ಮಗ್ಲೇ. ಐಸ ಅಣ್ಣನ್ ತಿನ್ಸ್ಬಿಡು ಮಗ್ಲೇ ನೀನೀಗ.
ಹ್ಞೂ, ಹೇಳು. ಹಾಂ.
ಅಣ್ಣಂಗೆ ತಿನ್ಸ್ಬಿಡಪ್ಪ, ಈಸ್ಕೊಂಡು ಅಣ್ಣಂಗೆ
ಹ
ಏನಾಗಲ್ಲ.
ತಿನ್ಸ್ಬಿಡು.
ಹಾಂ.
ಐಸ ಹ್ಯಾಪಿ ಬರ್ಡೇ. ಕ್ಲಾಪ್ಸ್ ಹಾಕ್ಬಿಡು.
ಅಂತ ಬನ್ನಿ.
Clap clap clap.
Clap clap claps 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 claps.
ಏ
ಹಾ ಸಾಕು, ಅಮ್ಮ ಹೊಡಿತಾಳೆ.
ಹ್ಞೂ, ಹಾಂ, ಮಾಡು.
ತಗೋ ಚಾಕಿ.
ಓಯ್,
ಅಲ್ಲಿ ಪಾಪ ವಾಪಸ್ ಕೊಡು.
ಕಣ್ಣಲ್ಲೇ ಅರ್ಜಿಸ್ತಾಳೆ ಅದೇ ಪಾಪ ಅರ್ಜಿಸ್ಬೇಕು ಅದಕ್ಕೆ.
ಹಾಂ, ತಿನ್ಸು ತಿನ್ಸು.
ತಿನ್ಸ್ಕೊ ಮಗ್ನೆ.
ಫೋನ್.
ಹಿಡ್ದಿದ್ದೀನಿ ಹಿಡ್ದಿದ್ದೀನಿ.
ಮತ್ತೆ ತಿನ್ಸ್ಕೊಪ್ಪು.
ಅಲ್ಲಿ ಅವಳು ಅಂತಾಳೆ.
ಓ
ಓ ಹ್ಮ್
ಹಾ, ನೀನ್ ತಿನ್ನು, ನೀನ್ ತಿನ್ನು ಇವಾಗ.
ಪ್ರಿಯ ತಗೋ.
ಅಮ್ಮಂಗೆ
ಅಮ್ಮ ಇಲ್ಲಿ
ನಾನು
ದೊಡ್ಡಮ್ಮಂಗೆ ತಿನ್ಸ್ಬಿಡು. ದೊಡ್ಡಮ್ಮಂಗೆ, ದೊಡ್ಡಪ್ಪಂಗೆ, ದೊಡ್ಡಪ್ಪಂಗೆ ತಿನ್ಸ್ಬಿಡು.
ದೊಡ್ಡಪ್ಪಂಗೆ ತಿನ್ಸು.
ಹ್ಮ್.
ವಾ
ಏ ಓ,
ಬಂಗಾರಿ.
ಹಿಡ್ಕೋಗ.
ಹ್ಮ್ ಹಾಕೋ ಬಾ, ನಾನು ನೀನು ದೊಡ್ಡಪ್ಪಂಗೆ ತಿನ್ಸುವ.
ಎಲ್ಲ ಕಂಪ್ಯೂಟರ್ ಇದ್ದಂಗೆ ಮಕ್ಕಳುಗಳು ಈಗ.
ಕ್ಲಾಸ್ ಮಾಡ್ಬಿಡ್ತೀನಿ, ಕ್ಲಾಸ್ ಕ್ಲಾಸ್.
ಕ್ಲಾಪ್ ಮಾಡ್ಬಿಡು ಮಗ್ಲೆ.
ಅಪ್ಪಗೆ ತಿನ್ಸಕ
ನಾನು ತಿನ್ಸ್ಬೇಕೀಗ.
ಹೇಳು ನೋಡು.
ಹ್ಮ್
ಹ್ಮ್ ಹ್ಮ್
ಅಲ್ಲಿ ಅಲ್ಲಿ ನೋಡು.
ಚಿರಿ.
ಸಿರಿ
ಇವಾಗ ಅಪ್ಪು ಅವರು ಗಿಫ್ಟ್ ಓಪನ್ ಮಾಡ್ತಿದ್ದಾರೆ. ಅಪ್ಪು, ಏನ್ ಗಿಫ್ಟ್ ಇರ್ಬೋದು ಅದು?
ವಾಚ್.
ಆಮೇಲೆ ನೆಕ್ಸ್ಟು
ಅದೇನದು ದೊಡ್ಡದೇನು?
ದೊಡ್ಡದೇನೋ
ನೀಟಾಗಿ ಓಪನ್ ಮಾಡವ.
ಅದು ಒಂಚೂರು ಗೊತ್ತಿಲ್ಲ.
ಗೊತ್ತಿಲ್ವಾ?
ಅದೊಂಚೂರು ಗೊತ್ತಿಲ್ವಂತೆ.
ಸಿರಿ ಗೊತ್ತು.
ಹಾ, ಕ್ಲೋಸ್ ಮಾಡ್ತೀನಪ್ಪ.
ಇಲ್ಲಿ ಹಿಡ್ಕೊ.
ಏನಿರ್ಬೋದು ಅಪ್ಪು?
ಗೊತ್ತಿಲ್ಲ.
ಏನು ಹಸ್ತಾ ಇಲ್ಲ ಅವನು.
ನಿಧಾನ ತೆಗಿತೀನಿ ನೋಡ್ಕೊಂಡೆ ಬೀಳುತ್ತೆ.
ಶಟರ್ ತೆಗೆದ್ರೆ ಕ್ಲೋಸ್ ಮಾಡ್ಕೊಡು.
ಹಾ, ಈಗ ಅಲ್ಲಿ ತೆಗಿ ಹಂಗೆ.
ಯಾವ ಯಾವ ಪೇಮೆಂಟ್ ಬಂತು?
ಓ ಅಪ್ಪು
ಆ ಆ
ಕರೆಕ್ಟ್.
ಹಾಂ.
ಬಂದಿದ್ದು ನಾವು ಹೋದಾಗ.
ಹ್ಞೂ, ಕ್ಲೋಸ್ ಮಾಡ್ಕೊಡು.
ಏನದು? ಎಸ್ಬಿಟ್ಟ.
ವಾಚ್.
ಓಕೆನಾ? ಇಷ್ಟ ಆಯ್ತಾ? ನೆಕ್ಸ್ಟ್ ಆಮೇಲೆ ಹಾಕೊಳ್ಳುವಂತೆ ಅದನ್ನ, ಅದನ್ನ ಓಪನ್ ಮಾಡು.
ಆಮೇಲೆ ಹಾಕಿ ಒಂದು ಟೇಬಲ್ ಮೇಲೆ ಇಡು ಚಿನ್ನಿ. ಹೊಡಿಯುತ್ತೆ ಇನ್ನೂ ತಗೊಂಡೆ.
ಈಗ
ಹಾ ತೆಗಿ ಈಗ.
ಇಲ್ಲಿ ಇದು ಓಪನ್ ಮಾಡು.
ಹಾ ತೆಗಿ ಈಗ. ಅಲ್ಲೇ ತೆಗಿಬೇಕು. ಹ್ಞೂ ಅಲ್ಲೇನೆ. ಹ್ಞೂ
ಸಿರಿ ನೀನು ತೆಗಿಯಪ್ಪ, ಅಣ್ಣಂಗೆ ಹೆಲ್ಪ್ ಮಾಡು. ಓಡು ತ್ರಿವೇಣಿ ಬೊಪ್ಪು ಅನ್ಕೊಂಡು ಇದು ಮಾಡ್ಕೊತಾಳೆ ಕೆನ್ನೆನ.
ಚಿನ್ನಿ ಈ ಕಡೆ ಹಿಡ್ಕೊ. ಚಿನ್ನಿ ಈ ಕಡೆ ಹಿಡಿ, ಈ ಕಡೆ ಹಿಡ್ಕೊ.
ಇಲ್ಲಿಗೆ ಹೋಗೋಣ ಮುಂದಕ್ಕೆ.
ಹಾ ಇಲ್ಲಿ ತಗೋ ಮುಂದೆ. ಅವರೆಲ್ಲ ಫಾಸ್ಟ್ ಕಣ.
ರಾಕ್ಷಸ ಅಂತಾರ ಅರ್ಧ ಸಣ್ಣ ಸಿರಿ ಅಲ್ಲಿ ಅಣ್ಣ.
ಅದು ತೆಗಿಯಕ್ಕೆ ಚಾಕ್ ಬೇಕೇನೋ.
ಆ ಟೇಪ್ ಹೇಳಿ ಅಲ್ಲೇ ಹೇಳಿ.
ಟೈಪ್ ಹೇಳಿ ಬರ್ತದೆ.
ಇದು
ಅಣ್ಣ ತೆಗಿ. ಹಾ ಅದೇನೆ ಬಿಡೋಣ, ಹಂಗೆ ನೋಡ್ತಾನೆ.
ಅಪ್ಪು ಕಣ್ಮುಚ್ಕೊಂಡು ತೆಗಿಬೇಕೀಗ.
ಫುಲ್ ಹೇಳಿ, ಫುಲ್ ತೆಗಿಯೋ, ನೀಟಾಗಿ ತೆಗಿ.
ಕಣ್ಮುಚ್ಚು.
ಕಣ್ಮುಚ್ಕೊ ತೆಗಿ ಬಂಗಾರಿ. ಕಣ್ಮುಚ್ಕೊ ಕೈ. ಓಪನ್ ಮಾಡು. ಹಾ two three ನೋಡು.
One two three start.
ಹಾಂ, ಆಯ್ತು, ಮೇಲೆ.
ಏನಿರ್ಬೋದು ಅಪ್ಪು?
ಓ ಬ್ಯಾಗಾ? ಯಾಕೆ ಬ್ಯಾಗ್ ತರ್ಸಿದ್ರಿ ಇಷ್ಟು ದೊಡ್ಡ ಬ್ಯಾಗು? ಚಿನ್ನು ಈ ಕಡೆ ಬಾ, ಚಿನ್ನು ಈ ಕಡೆ ಬಾ.
ವಾವ್.
ಓಪನ್ ಮಾಡೋದು.
ಏನದು? ಓ ಅಂದ್ಬಿಟ್ರೆ ನಮ್ಗೇನ್ ಅರ್ಥ ಆಗ್ಬೇಕು?
Cricket bat.
Next ತೆಗಿ.
ಏಯ್,
ಸಿರಿ ಅದ್ರಕ್ಕೆ ಬಿಡ್ಬೇಕು.
ಯಾವ ಹಾಕೊಳ್ಳೋದು?
ನೆಕ್ಸ್ಟ್.
ಮಡ್ಕಬಾಲಿ.
ಹ್ಞೂ, ಸಿರಿ ಹಿಡ್ಕತ್ತಾಳೆ.
ತೆಗಿ, ಓಪನ್ ಮಾಡು.
ಓಪನ್ ಮಾಡು.
ಸಿರಿ ಕ್ರಿಕೆಟ್.
ಸಿರಿ ಬಡ್ದು ಬಿಡ್ಬೇಕು ಅವನಿಗೆ.
ಹೊಡೆದ್ಬಿಟ್ಟು ಮಗ್ಳು ಈ ಕಡೆಗೆ.
ಹಂಗೆ ಎಳೆ.
ಹಂಗೆ ಒಳಗಿಂದ ಎಳಿ. ಹಾ, ಆಗ್ಲಿಸು. ಹಾ, ಹ್ಮ್ ಹಂಗಲ್ಲ ಚಿನ್ನಿ, ಒಳಗಿಂದ.
ಹಿಂಗೆ
ಹಾ, ಹಂಗೆ. ಹಾ,
ಅಷ್ಟೇ.
ಇನ್ನೂ ಓಪನ್.
ಯೋಯ್,
ಆ ಕಡೆ ಓಪನ್ ಮಾಡು, ಆ
ಬೇಡ,
ಆ ಕಡೆಯಿಂದ, ಆ ಕಡೆ, ಹಂಗ ಹಂಗೆ.
ಕಡೆ ಆ ಕಡೆ ಆ ಕಡೆ ಉಲ್ಟಾ.
ಬೇಕೇ ಏಟು.
ಹಾ,
ಎಲ್ಲಾನು ಎಸ್ತು ಬಿಡು ಅಪ್ಪು.
ತೆಗಿ.
ಯಾವಾಗಿಂದ ಜಾಯ್ನ್ ಐತಿ ಅಪ್ಪು?
ಗೊತ್ತಿಲ್ಲ.
ಇನ್ನ ತೆಗಿ ಒಳಗಡೆ.
ಅಷ್ಟೇ.
ಹ್ಮ್
ಐತೆ.
ತೆಗಿ ಐತೆ.
ಬಾಲು ಎಲ್ಲ ಬೇಡವಾ? ಸಿರಿ ನೋಡಿ ಗೈಸ್, ಸಿರಿ ನೋಡಿ.
ಬಾಲ್ ಇಲ್ಲ.
ಹಾಕ ಹಂಗೆ.
ಏನದು ಚಿನಿ?
ಶೂ ಸಪ್ರೇಟ್ ತಗೊಳ್ಳಿ.
ಗ್ಲೌಸಾ?
ಹ್ಞೂ, ಗ್ಲೌಸ್
ಅಷ್ಟೇನಾ?
ಎಲ್ಲ ಹಾಕೋಣ.
ಹಾಕು ಚಿನ್ನಿ.
ಇದು ಹೆಂಗೆ ಹಾಕೊಡಿ.
ಅಷ್ಟೇನಾ?
ಹ್ಯಾಂಡ್ ಗ್ಲೌಸ್ ಅದು.
ಇಲ್ಲೇ.
ಹಾಂ,
ಬ್ಯಾಡ್.
ಹಾಕೊಡು ಬನ್ನಿ.
ಅಪ್ಪು, ಗೆಸ್ ಮಾಡಿದ ನೀನು?
ಅಲ್ಲಿ ಮಾತಾಡೋದು ಫಸ್ಟು.
ಅಲ್ಲಿ ಮಾತಾಡು ಫಸ್ಟು.
ಬಾಯ್ಲಿ.
ಅಲ್ಲಿ ಮಾತಾಡು. ಅಷ್ಟೇ ಚಿನ್ನಿ, ಅಷ್ಟೇ.
ಹುಷಾರು. ಹಾ, ಯಾರು ಕೊಡ್ಸಿದ್ದಿದ್ನ?
ಗೊತ್ತಿಲ್ಲ. ಪಪ್ಪ, ಅಮ್ಮ, ಚಿನ್ನೋಣ, ನಿತಿನ್ ಅಮ್ಮ.
ಎಲ್ರ ಹೆಸ್ರು ಹೇಳ್ಬಿಡು, ಎಲ್ರಿಗೂ ಅನ್ಬಾರ್ದು ಅಂತ.
ಶಿವಣ್ಣ ಎಲ್ಲಾರು ಹೇಳ್ಬಿಟ್ಟ.
ನಾನು ಪಪ್ಪ.
ಪಪ್ಪ.
ಪಪ್ಪ ಅಮ್ಮ.
ಬೋತ್ ಇಬ್ರು ಹೇಳ್ಬೇಕು.
ಬಾಲ್.
ಅಮ್ಮ ಅಪ್ಪ.
ಅಮ್ಮ, ಅಪ್ಪ.
ಅಪ್ಪೋ ವಾವ್, ಸೂಪರ್. ಇನ್ನೇನಿದ್ರು ಹೋಗ್ ಸೇರ್ಕೊಳ್ಳೋದು ಒಂದೇ ಬಾಕಿ ಕೋಚಿಂಗ್ಗೆ. ಹಾ,
ಅವಳು ಮೇಲೆ ಕೂತವಳೆ ಸೋಫಾ ಮೇಲೆ.
ಹೆಂಗೆ ಅಪ್ಪು, ಖುಷಿ ಆಯ್ತೈತಾ?
ಸೂಪರ್.
ಏನ್ ಸೂಪರ್? ನನ್ನ ಮಗನ ಸಿಕ್ಕಾಪಟ್ಟೆ ಫುಲ್ ಅಂದ್ರೆ ಫುಲ್ ಇಷ್ಟ ಗೈಸ್. ಕ್ರಿಕೆಟ್ ಕ್ರಿಕೆಟ್ ಅಂದ್ರೆ ಸಿಕ್ಕಾಪಟ್ಟೆ ಹುಚ್ಚು ಅಲ್ವಾ ಅಪ್ಪು? ಹಾ ನೋಡಿ ಅಪ್ಪು, ನನ್ನ ಕಡೆಗೆ ಒಂಚೂರು ನೋಡಿ. ವಿರಾಟ್ ಕೊಹ್ಲಿ ಹೆಂಗ್ ಕೊಹ್ಲಿ ಹೆಂಗ್ ಮಾಡ್ತಾರೆ? ಆ ಅಪ್ಪು ಅವ್ರದ್ದು ಎರಡೆರಡು ದಿನ ಬರ್ತಡೆ ಅಲ್ವಾ ಅಪ್ಪು? ಹಾಂ, ನೆನ್ನೆ ಎಲ್ಲ ಮನೇಲಿ, ಇವತ್ತೆಲ್ಲ ಸ್ಕೂಲಲ್ಲಿ ಸೆಲೆಬ್ರೇಷನು. ಓಕೆ, ಎಂಜಾಯ್ ಅಪ್ಪು. ನೆನ್ನೆನೂ ಬರ್ತಡೆ, ಇವತ್ತು ಬರ್ತಡೆ. ಇವತ್ತೆಲ್ಲ ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ಕೊ. Bye.
Bye Siri.
Siri full busy. Siri, ಅಲ್ಲಿ ಅಣ್ಣ ಬಾಯ್ ಮಾಡ್ತಾವ ನೋಡು ಮಗಳೇ. ಅಣ್ಣ ಬಾಯ್ ಅನ್ನು.
ಬಾಯ್.
ಬಾಯ್. ಕಿಸ್ ಕೊಟ್ಬಿಡು ಅಣ್ಣಂಗೆ. ಹ್ಞೂ, ಅಯ್ಯೋ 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 ಬಂಗಾರಿ.